Hello friends, welcome back to my channel she is Sandhya. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫಸ್ಟ್ ಆಫ್ ಆಲ್ ಎಲ್ರಿಗೂ wish you happy new year. ಇವತ್ತಿನ vlog ಈ ವರ್ಷದ ಮೊದಲನೇ vlog ಆಗಿರುತ್ತೆ. ನಾನಿಲ್ಲಿ ವೆಯ್ಟ್ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. 69.85 ಇದ್ದೀನಿ. ಇವಾಗ ಅದೇ ಮಾತಾಡ್ತಾ ಅದೇ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಆದರೆ ಮೈಕ್ ಇಲ್ಲ ನನ್ನ ಹತ್ರ, ಹಾಗಾಗಿ ಕೇಳಿಸ್ತಿರ್ಲಿಲ್ಲ ವಾಯ್ಸು. ಹಾಗಾಗಿ ಮತ್ತೆ ನಾನು ವಾಯ್ಸ್ ಓವರಲ್ಲಿ ಮಾತಾಡ್ತಾಯಿದ್ದೀನಿ. ತುಂಬ ದಿನದಿಂದ ವೀಡಿಯೋಸ್ನ ಹಾಕೋಕ್ಕಾಗಿರಲಿಲ್ಲ. Christmas time, new year time ಆಗಿರೋದ್ರಿಂದ ಶಾಪಲ್ಲಿ ಸ್ವಲ್ಪ ಕೆಲಸ ಇತ್ತು. ದಿನ ಬೆಳಗ್ಗೆ ಎದ್ದು ಶಾಪ್ಗೆ ಹೋಗ್ತಾಯಿದ್ದೆ. ಹಾಗಾಗಿ ವೀಡಿಯೋಸ್ ಯಾವುದು ಶೂಟ್ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ವೀಡಿಯೋಸ್ ಯಾವುದು ಹಾಕೋಕ್ಕಾಗಿಲ್ಲ. ಇಲ್ಲಿ ಗಿಡಗಳನ್ನ ನೋಡ್ತಾಯಿದ್ದೆ. ಅದರಲ್ಲಿರೋ ಗಿಡ ಏನೋ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಹೂವು ಕೂಡ ಬಂದಿದೆ ಒಂದು. ಅದ್ರದ್ದು ಹೆಸರೇನು ಅಂತ ನನಗೆ ಗೊತ್ತಿಲ್ಲ. ಈ ಮನಿ ಪ್ಲ್ಯಾಂಟ್ನ ಇದರಲ್ಲಿ ಹಾಕಿದಾಗಲಿಂದ ನಾನು ಅದನ್ನು ತಂದು ನೆಟ್ಟಿದ್ದಷ್ಟೇ, ಮತ್ತೆ ಸ್ವಲ್ಪ ಬೆಳೆದೂ ಇಲ್ಲ, ಒಣಗೂ ಹೋಗಿಲ್ಲ. ನಾನು ಯಾವ ರೀತಿ ನೆಟ್ಟಿದ್ದೀನೋ ಅದೇ ಥರ ಇದೆ. 6 ಎಲೆ, 6 ಎಲೆಗಳಿದೆ ಅಷ್ಟೇ, ಬೆಳೆದೂ ಇಲ್ಲ, ಒಣಗೂ ಹೋಗಿಲ್ಲ. ಇದು ಏನು ಹೆಸರು ಅಂತ ಗೊತ್ತಿಲ್ಲ. ಇದೇನೋ ದೃಷ್ಟಿ ತುಳಸಿ ಅಂತ ಹೇಳ್ತಾರಂತೆ. ನೋಡೋಕೆ ಕೂಡ ತುಂಬ ಚೆನ್ನಾಗಿದೆ, ಮುಳ್ಳಿದೆ. ಇದನ್ನು ನರ್ಸರಿಗೆ ಹೋದಾಗ ಸಿಕ್ತು, ಹಾಗಾಗಿ ತೊಗೊಂಬಂದು ಪೂಜೆ ಮಾಡಿದ್ರೆ ಒಳ್ಳೇದಂತೆ, ಹಾಗಾಗಿ ತಂದಿಟ್ಕೊಂಡು ಪೂಜೆ ಮಾಡ್ತಾಯಿದ್ದೀವಿ. ಟಿಫನ್ ಮಾಡ್ತಿದ್ರೆ ಹಾಲು ಸ್ವಲ್ಪ ಒಡೆದೋದಂಗೆ ಅನ್ನಿಸ್ತಿತ್ತು. ಅದನ್ನೇ ಪನ್ನೀರ್ ಮಾಡೋಣ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಸ್ವಲ್ಪ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಬಿಟ್ಟು ಇದನ್ನು ಪನ್ನೀರ್ ಮಾಡ್ಕೊಳ್ತಾಯಿದ್ದೀನಿ. ಅದನ್ನು ಮಾಡಿ ಪಕ್ಕಕ್ಕಿಟ್ಟು ಎತ್ತಿಟ್ಟು ಇಲ್ಲಿ ಬ್ರೇಕ್ಫಾಸ್ಟ್ಗೆ ಅಂತ ಪಪ್ಪಾಯಿ ಕಟ್ ಮಾಡ್ತಾಯಿದ್ದೀನಿ. ಇವತ್ತು ಮೊಳಕೆ ಕಾಳಿದೆ. ಮೊಳಕೆ ಕಾಳು, ಪಪ್ಪಾಯಿ, ಹಾಗೆ ಫ್ರೂಟ್ಸು ಯಾವುದಾದ್ರೂ ಕ್ಯಾರೆಟು ಹಾಕ್ಬಿಟ್ಟು ಒಂದು ಸಲಾಡ್ ಮಾಡೋಣ ಅಂದ್ಬಿಟ್ಟು ಪಪ್ಪಾಯಿನ ಕಟ್ ಮಾಡ್ತಾಯಿದ್ದೀನಿ. ಅದು ಸ್ವಲ್ಪ ಗಟ್ಟಿನೇ ಇದೆ ಪಪ್ಪಾಯಿ, ಹಾಗಾಗಿ ಚಾಕಲ್ಲಿ ಬರ್ತಿಲ್ಲ, ಸ್ವಲ್ಪ ಕಷ್ಟಪಟ್ಟು ಕಟ್ ಮಾಡ್ತಾಯಿದ್ದೀನಿ. ಇದನ್ನು ನೀಟಾಗಿ ಕಟ್ ಮಾಡಿ ಮೊಳಕೆ ಕಾಳು ಸಲಾಡಲ್ಲಿ ಹಾಕಿದರೆ ಸ್ವಲ್ಪ ಸ್ವೀಟ್ನೆಸ್ಸು ಇರುತ್ತಲ್ಲ, ಹಾಗಾಗಿ ಇದನ್ನು ಕಟ್ ಮಾಡ್ಕೊಳ್ತಾಯಿದ್ದೀನಿ. ಮನೆಯವ್ರಿಗೆ ಹಾಗೆ ಶಾಪಲ್ಲಿ ಹುಡುಗರಿಗೆ ಹುಳಿ ಅನ್ನ ಮಾಡೋಣ ಅಂತ ಅಂದ್ಕೊಂಡು ಮಾಡಿದ್ದೀನಿ. ಶಾಪಲ್ಲಿರೋ ಹುಡುಗರಿಗೂ ಕೊಡಬೇಕಲ್ವ, ಹಾಗಾಗಿ ಹುಳಿ ಅನ್ನ ಮಾಡಿದ್ದೀನಿ. ನೋಡಿ, ಇಲ್ಲಿ ಹುಳಿ ಅನ್ನ ರೆಡಿ ಆಯಿತು. ಇದನ್ನು ರೆಡಿ ಮಾಡಿಟ್ಬಿಟ್ಟು ನನಗೆ ಸ್ವಲ್ಪ ಅದೇ ಮೊಳಕೆ ಕಾಳು ಸಲಾಡ್ ಮಾಡಿಕೊಂಡೆ. ಹಾಗೆ ತಿನ್ನೋಕೆ ಅಂತ ಒಂದು 4-5 ಪೀಸು ಪಪ್ಪಾಯ ಹಣ್ಣು ಕೂಡ ಪಕ್ಕದಲ್ಲಿ ಕಟ್ ಮಾಡಿ ಇಟ್ಟಿದ್ದೀನಿ. ನನ್ನ ಮಗ ಈ ಥರ ಮೊಳಕೆ ಕಾಳೆಲ್ಲ ಹಾಕ್ಕೊಟ್ರೆ ಸ್ವಲ್ಪ ಕಹಿ ಅನಿಸುತ್ತಲ್ವ, ತಿನ್ನಲ್ಲ ಅವನು. ಹಾಗಾಗಿ ಹಣ್ಣನ್ನೇ ಕೊಡೋಣ ಅಂದ್ಬಿಟ್ಟು ಈ ಥರ ಪೀಸ್ ಕೂಡ ಕಟ್ ಮಾಡಿದ್ದೀನಿ. ಆವಾಗಲೇ ಪನ್ನೀರು ಎತ್ತಿಟ್ಟಿದ್ನಲ್ಲ ಫ್ರಿಜ್ಜಲ್ಲಿ, ಅದ್ರದ್ದು ನೀರನ್ನು ನಾನು ವೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಆ ನೀರನ್ನು ಹಾಗೆ ಎತ್ತಿಟ್ಕೊಂಡು ನಾವು ಸಾಂಬಾರು ಮಾಡಬೇಕಾದ್ರೆ ಇಲ್ಲ ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೆ ಅದರಲ್ಲಿ ಹಾಕ್ತೀನಿ. ಪನ್ನೀರನ್ನ ಕೆಳಗಡೆ ಹಾಕ್ಬಿಟ್ಟು ಮೇಲೆ ಭಾರವಾದ ಒಳಕಲ್ಲಿ ಇಟ್ಟಿದ್ದೀನಿ. ಅಮ್ಮಮ್ಮ ಅಮ್ಮಮ್ಮ ನಾಲ್ಕು.
ರೇವಣ್ಣ ಊರು ಇರ್ತಲೆ.
ఇంకా బాగుందా? సూపరా? సూపరా? అలా చేయండి. సూపరా? నాకు తినిపించు. ఇది తిను. ನಾನು ತಿಂತಾಯಿದ್ರೆ ನಮ್ಮ ಪಾಪನು ಬಂದ್ಬಿಟ್ಟು ನನಗೆ ಸ್ಪೂನಲ್ಲಿ ತಿನ್ನಿಸೋದು ಮಾಡ್ತಾಯಿದ್ದಾನೆ. ನಾನು ವಿಡಿಯೋ ಮಾಡ್ಕೊಂಡು ತಿಂತೀನಲ್ಲ, ಹಾಗಾಗಿ ಅವನು ಕೂಡ ಒಂದೊಂದು ಸ್ಪೂನಲ್ಲಿ ಎತ್ಕೊಂಡು ತೋರಿಸ್ಬಿಟ್ಟು ತಿನ್ನಿಸ್ತಾ ಇದ್ದಾನೆ. ಅವನು ಅದರಲ್ಲಿ ಮೊಳಕೆ ಕಾಳೆಲ್ಲ ಮಿಕ್ಸ್ ಆಗಿದೆಯಲ್ಲ ಅದನ್ನು ತಿನ್ನಲ್ಲ, ಪಪ್ಪಾಯ ಹಣ್ಣು ಮಾತ್ರ ಸಪ್ರೇಟ್ ಮಾಡಿಕೊಂಡು ಅದನ್ನು ಚಿಕ್ಕ ಚಿಕ್ಕ ಪೀಸ್ಗಳನ್ನ ಎತ್ಕೊಂಡು ಅದನ್ನು ತಿಂತಾಯಿದ್ದಾನೆ. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಮಧ್ಯಾಹ್ನ ಲಂಚ್ಗೆ ಚಪಾತಿ ಹಾಗೆ ಪನ್ನೀರ್ ಕರಿ ಮಾಡಿದ್ದೆ. ಬೆಳಗ್ಗೆ ಪನ್ನೀರು ಮಾಡಿಟ್ಟಿದ್ನಲ್ಲ ನಾನೇ ಮನೇಲಿ ಹೋಮ್ ಮೇಡು ಫ್ರೆಶ್ ಆಗಿತ್ತು, ಹಾಗಾಗಿ ಅದರಲ್ಲೇ ಪನ್ನೀರ್ ಕರಿ ಮಾಡಿ ಚಪಾತಿ ಮಾಡಿದ್ದೆ. ಅದನ್ನೇನು ವೀಡಿಯೋ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಇವಾಗ ಸಂಜೆ ಕೆಳಗಡೆ ಬಂದ್ವಿ. ಕೆಳಗಡೆ ಬಂದು ಹಾಗೆ ಅಲ್ಲಿ ಕೂತ್ಕೊಂಡು ಸ್ವಲ್ಪ ಆಟ ಆಡ್ತಾಯಿದ್ದ ನಮ್ಮ ಪಾಪು, ಅದನ್ನೇ ನೋಡ್ತಾಯಿದ್ದೆ. ಇಲ್ಲಿ ಕೆಳಗಡೆ ಅಜ್ಜಿ ಇದ್ದಾರೆ, ವಾಚ್ಮ್ಯಾನ್ ಅವ್ರ ಅಮ್ಮ. ನನ್ನ ಮಗನ ಕಂಡ್ರೆ ತುಂಬ ಇಷ್ಟ ಅವ್ರಿಗೆ. ನಾವು ಮೇಲೆ ಹೋಗುವಾಗ ಬರುವಾಗ ಎಲ್ಲ ಕರೆದ್ಬಿಟ್ಟು ಯಾವಾಗಲೂ ಮಾತಾಡಿಸ್ತಿರ್ತಾರೆ. ಇವನಿಗೆ ಅಂತ ಸಪ್ರೇಟು ಚಾಕ್ಲೇಟು ಬಿಸ್ಕೆಟು ಎಲ್ಲನೂ ಎತ್ತಿಟ್ಕೊಂಡಿರ್ತಾರೆ. ಆವಾಗವಾಗ ಕರೆದ್ಬಿಟ್ಟು ಕೊಡ್ತಾಯಿದ್ದಾರೆ. ಅಲ್ಲಿ ಕೂತ್ಕೊಂಡು ಅಜ್ಜಿ ಕೊಬ್ಬರಿನ ಕಟ್ ಮಾಡಿ ಒಣಗಿಸ್ಕೊಳ್ತಾಯಿದ್ರು. ನಾವು ಕೆಳಗಡೆ ಹೋದ್ವಲ್ಲ, ಹಾಗೆ ಕೂತ್ಕೊಂಡು ಸ್ವಲ್ಪ ಮಾತಾಡ್ತಾಯಿದ್ವಿ. ಅವನು ಕಣ್ಣ ಮುಚ್ಚಾಲೆ ಆಟ ಆಡ್ತಾಯಿದ್ದಾನೆ. ಬಾ ಬಾ ಆಟಾಡು, ಬಾ ಬಾ.
ఏంటమ్మా? అక్కడ కుక్క. అಲ್ಲ.
ಹಾಂ, ಅಜ್ಜಿಗೆ ಕನ್ನಡ ಬರಲ್ಲ, ಇವನಿಗೆ ಪೂರ್ತಿ ತೆಲುಗು ಮಾತಾಡೋಕ್ಕೆ ಬರಲ್ಲ. ಎರಡೂ ಸ್ವಲ್ಪ ಮಿಕ್ಸ್ ಮಾಡಿ ಮಾತಾಡ್ತಾನೆ. ಇವ್ನು ಏನು ಮಾತಾಡ್ತಾನೆ ಅಂತ ಅರ್ಥ ಆಗಲ್ಲ, ಮತ್ತೆ ಅಜ್ಜಿ ನನ್ನ ಕೇಳುತ್ತೆ. ಆದರೂ ಚಿಕ್ಕ ಪಾಪು ಅಲ್ವ, ಏನೋ ಮಾತಾಡಬೇಕು, ಇನ್ನೇನು ಹೇಳಿದ್ರು ಹ್ಞೂ ಹ್ಞೂ ಅಂದ್ಕೊಂಡು ಕೇಳ್ತಾ ಇರುತ್ತೆ. ನಾವು ಹೋಗುವಾಗ ಬರುವಾಗೆಲ್ಲ ಬಾಯ್ ಮಾಡೋದು, ಟಾಟಾ ಮಾಡೋದು, ರಾತ್ರಿ ಹೊತ್ತು ಬಂದರೆ ಗುಡ್ ನೈಟ್ ಹೇಳೋದೆಲ್ಲ ಮಾಡ್ತಾನೆ. ಅಜ್ಜಿಗಂದರೆ ಇವ್ನ ಕಂಡ್ರೆ ತುಂಬಾ ಇಷ್ಟ. ಹಾಗಾಗಿ ಅಲ್ಲೇ ಕೂತ್ಕೊಂಡು ಮಾತಾಡ್ತಾಯಿದ್ದೀವಿ. ಇಲ್ಲಿ ಇದು ಮೆಹಂದಿ ಸೊಪ್ಪು ಗಿಡ ಎಲ್ರಿಗೂ ಗೊತ್ತೇ ಇರುತ್ತೆ. ನಮ್ಮ ಅಪಾರ್ಟ್ಮೆಂಟ್ ಕೆಳಗಡೆನೇ ಹಾಕಿದ್ದಾರೆ. ಯಾವಾಗಲಾದರೂ ಮೆಹಂದಿ ಹಾಕೋಬೇಕು ಅನ್ಸಿದ್ರೆ ಇಲ್ಲೇ ಬಂದು ಕಿತ್ಕೊಂಡು ಹಾಕ್ಕೊಳ್ತೀವಿ. ಕೋನೇನು ಎಕ್ಸ್ಟ್ರಾ ತರಕ್ಕೆ ಹೋಗಲ್ಲ. ಯಾವಾಗಲಾದರೂ ಬೇಕಾದರೆ ಚೆನ್ನಾಗಿ ಬರ್ಕೋಬೇಕು, ಏನಾದರೂ ಫಂಕ್ಷನ್ ಇದೆ ಅಂದರೆ ಕೋನ್ ತಗೋತೀವಿ. ಇಲ್ಲಿ ನಾನು ಯಾವಾಗಲೂ ಕೀಳ್ತಾ ಇರ್ತೀನಲ್ಲ ಸೊಪ್ಪು, ಅದು ನೋಡಿಬಿಟ್ಟು ಪಾಪನೂ ಕೀಳ್ತಾ ಇದ್ದಾನೆ. ಬೇಡ ಬೇಡ ಅಂದ್ರೂ ಪಕ್ಕದಲ್ಲಿ ಯಾವುದೋ ಬೇರೆ ವೇಸ್ಟ್ ಗಿಡ ಇದೆ, ಅದ್ರದ್ದು ಸೇರಿಸಿ ಕಿತ್ಕೊಳ್ತಾ ಇದ್ದಾನೆ. ಇಲ್ಲಿ ತುಂಬ ಚೆನ್ನಾಗಿ ಗಿಡ ಬೆಳೆಸಿದ್ರು, ಆದರೆ ಇವಾಗ ಎಲ್ಲ ಎಲೆ ಎಲ್ಲ ಉದುರಿ ಹೋಗಿಬಿಟ್ಟಿದೆ. ಸ್ವಲ್ಪ ಈ ಕಾಲದಲ್ಲಿ ಎಲೆ ಎಲ್ಲ ಉದುರಿ ಹೋಗುತ್ತಲ್ವ. ಇಲ್ಲಿ ನೋಡಿ ಸೀಬೆ ಮರ ಇದೆ, ಇದರಲ್ಲಿ ಸೀಬೆ ಕಾಯಿ ಬಿಟ್ಟಿದೆ, ಹಣ್ಣಾಗಿಲ್ಲ, ಎಲ್ಲ ಸ್ವಲ್ಪ ಈಚು. ಅದನ್ನೇ ನೋಡ್ತಾ ಇದ್ದೆ, ಹಣ್ಣು ಕಿತ್ಕೊಡು ಅಂತ ಕೇಳ್ತಾ ಇತ್ತು ಪಾಪು. ಹಾಗೆ ನೋಡಿದೆ, ಎಲ್ಲ ಸ್ವಲ್ಪ ಕಾಯಾಗಿದೆ, ಇನ್ನೂ ಹಣ್ಣಾಗಿಲ್ಲ. ಅದು ಯಾವಾಗ ಹಣ್ಣಾಗುತ್ತೋ ಗೊತ್ತಿಲ್ಲ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ರು, ಆದರೆ ಇವಾಗ ಅಷ್ಟೊಂದು ಚೆನ್ನಾಗಿಲ್ಲ ಗಿಡಗಳು, ಹೂ ಕೂಡ ಬಿಟ್ಟಿಲ್ಲ, ಎಲೆ ಎಲ್ಲ ಒಣಗೋಗಿದೆ. ನೋಡಿ ದಾಸವಾಳ ಗಿಡ, ತುಳಸಿ, ಮಲ್ಲಿಗೆ ಗಿಡ ಎಲ್ಲನೂ ಹಾಕಿದ್ದಾರೆ. ಎಲ್ಲ ಹೂವೆಲ್ಲ ಬಿಟ್ಟಿಲ್ಲ ಇವಾಗ. ಇನ್ನೂ ತುಂಬ ಜಾಸ್ತಿ ಗಿಡ ಇತ್ತು, ಆದರೆ ಇವಾಗ ಸ್ವಲ್ಪ ಗಿಡ ತೆಗೆದಾಕಿದ್ದಾರೆ. ಇಲ್ಲಿ ಈ ಕಡೆ ಸೈಡೊಂದು ಸೀಬೆ ಮರ ಇದೆ, ಇದರಲ್ಲಂತೂ ತುಂಬಾ ಬಿಟ್ಟಿದೆ ಕಾಯಿ. ಇದ್ರ ಪಕ್ಕದಲ್ಲಿ ನೆಲ್ಲಿ ಮರ ಇದೆ. ಈಗ ಹೋಯ್ತಲ್ಲ ಕಾರ್ತಿಕ್ ಮಾಸ, ಅವಾಗಂತೂ ತುಂಬಾ ಪೂಜೆ ಮಾಡ್ತಿದ್ರು ಇಲ್ಲಿ. ನೆಲ್ಲಿ ಮರಕ್ಕೆ ಕಾರ್ತಿಕ್ ಮಾಸದಲ್ಲಿ ಪೂಜೆ ಮಾಡ್ತಾರಲ್ವ. ನಮ್ಮ ಅಪಾರ್ಟ್ಮೆಂಟವರೆಲ್ಲ ಎಲ್ಲೋ ಹೊರಗಡೆ ಎಲ್ಲೋ ದೂರ ಎಲ್ಲೋ ಹೋಗ್ತಿರ್ಲಿಲ್ಲ, ಇಲ್ಲೇ ಮಾಡ್ತಿದ್ರು. ನೋಡಿ ಅಲ್ಲಿ ನೀಟಾಗಿ ನಾಮ ಅರಿಶಿನ ಎಲ್ಲ ಹಾಕಿಬಿಟ್ಟು ಒಂದು ಕಲ್ಲಿಟ್ಟು ಅದ್ರ ಮೇಲೆ ರಂಗೋಲಿ ಹಾಕಿ ದೀಪ ಇಟ್ಟು ಪೂಜೆ ಮಾಡೋರು. ಪಕ್ಕದಲ್ಲಿ ಒಂದು ತುಳಸಿ ಗಿಡ ಕೂಡ ಹಾಕಿದ್ದಾರೆ. ಅದನ್ನು ಉತ್ಥಾನ ದ್ವಾದಶಿ ದಿನ ತುಳಸಿ ಕಲ್ಯಾಣ ಮಾಡೋಕ್ಕೆ ಅಂದ್ಬಿಟ್ಟು ಅವಾಗ ಹಾಕಿದ್ದು. ದೊಡ್ಡ ಗಿಡನೇ ತಂದ್ಬಿಟ್ಟು ಅದ್ರ ಪಕ್ಕದಲ್ಲಿ ಹಾಕಿದ್ದು. ತುಂಬಾ ಚೆನ್ನಾಗಿ ಬೆಳೆದಿದೆ ನೋಡಿ. ಪಾಪು ಹೋಗಿ ಅಲ್ಲಿ ನಾಮ ಎಲ್ಲ ಹಾಕಿರೋದಕ್ಕೆ ನಾನು ಹೇಳಿಲ್ಲ, ಅವನೇ ಹೋಗ್ಬಿಟ್ಟು ಕೈ ಮುಗಿದು ನಮಸ್ಕಾರ ಮಾಡ್ಕೊಳ್ತಾ ಇದ್ದಾನೆ. ಮತ್ತೆ ಮಾಡು ಅಂತಂದರೆ ಒಂದೇ ಸರಿ ಮಾಡಿದ್ದು, ಮತ್ತೆ ಮಾಡಲಿಲ್ಲ. ಈ ಕಡೆಲ್ಲ ಕನಕಾಂಬ್ರ ಎಲ್ಲ ಚೆಂಡು ಹೂವು ಎಲ್ಲ ಗಿಡ ಹಾಕಿದ್ದಾರೆ. ನಾನು ಮೊನ್ನೆ ಇಲ್ಲಿ ಬ್ಲೂ ಟೀ ಮಾಡೋಕ್ಕೆ ಅಂತಂದ್ಬಿಟ್ಟು ಶಂಕು ಹೂ ಕಿತ್ಕೊಂಡು ಬಂದಿದ್ನಲ್ಲ, ಇಲ್ಲೇ ನೋಡಿ ತೋರಿಸ್ತೀನಿ. ತುಂಬ ದೊಡ್ಡ ಗಿಡ, ಬಳ್ಳಿ ಅಲ್ವಾ, ಎಲ್ಲೂ ಹಬ್ಬಕ್ಕೆ ಮರ ಇಲ್ಲ. ಪಕ್ಕದಲ್ಲಿ ದಾಸವಾಳದ ಗಿಡ ಇದ್ದರೆ ಅದಕ್ಕೆ ಹಬ್ಕೊಂಡಿದೆ ನೋಡಿ. ತುಂಬಾ ಚೆನ್ನಾಗಿ ಹಸಿರಾಗಿದೆ, ತುಂಬ ದೊಡ್ಡದಾಗಿ ಬೆಳೆದಿದೆ. ಅಂದರೆ ಅಲ್ಲೇ ಹರಡ್ಕೊಂಡಿದೆ. ಸಂಜೆ ಅಲ್ವಾ, ಬೆಳಗ್ಗೆ ಬಿಡುತ್ತೆ ಹೂವು, ಸಂಜೆ ಅಷ್ಟರಲ್ಲೆಲ್ಲ ಬಾಡಿ ಹೋಗಿಬಿಟ್ಟಿದೆ, ಮುದುರ್ಕೊಂಡಂಗೆ ಆಗಿದೆ.
ತುಂಬ ಹೂ ಸಿಗುತ್ತೆ, ಇವಾಗೆಲ್ಲ ಮುದುರ್ಕೊಂಡಂಗಾಗಿದೆ. ಅದನ್ನೇ ನೋಡ್ತಾ ಇದ್ದೆ. ಇದನ್ನು ಕಿತ್ಕೊಂಡು ಒಣಗಿಸಿ ಅದರಲ್ಲಿ ಕೂಡ ಟೀ ಮಾಡ್ಕೋಬಹುದು. ಅದು ಕೂಡ ಚೆನ್ನಾಗಿರುತ್ತೆ, ಹೆಲ್ತಿಗೆ ತುಂಬಾ ಒಳ್ಳೆಯದು ಅದು ಕೂಡ. ಈ ಕಡೆ ಎಲ್ಲ ಇದು ನಂಜುಬಟ್ಲು ಗಿಡ ಅಂತಾರಲ್ಲ, ಅದು ಸ್ವಲ್ಪ ಎಲ್ಲ ಒಣಗೋದಂಗಾಗಿದೆ. ಆ ಕಡೆವರೆಗೂ ಗಿಡ ಹಾಕಿದ್ದಾರೆ. ಇದು ನಮ್ಮ ಅಪಾರ್ಟ್ಮೆಂಟು, ತೋರಿಸ್ತೀನಿ ನೋಡಿ. ಸಂಜೆ ಹೊತ್ತು ಟೈಮ್ ಇದ್ದರೆ ಇಲ್ಲೇ ಬಂದು ವಾಕ್ ಮಾಡೋದು. ಈ ಪಾಪನ ಕರ್ಕೊಂಡು ಬಂದಿದ್ನಲ್ಲ, ಅವನು ಬಾಲ್ ಎತ್ಕೊಂಡು ಬಂದಿದ್ದ. ಇಲ್ಲೇ ಸ್ವಲ್ಪ ಆಟ ಆಡ್ತಾಯಿದ್ರೆ ನಾನು ಕೂಡ ಅವನಿಗೆ ಜೊತೇಲಿ ಕಂಪ್ನಿ ಕೊಡ್ತಾಯಿದ್ದೆ. ಮಕ್ಳು ಯಾರೂ ಇನ್ನೂ ಬಂದಿರಲಿಲ್ಲ ಆಟ ಆಡೋಕ್ಕೆ. ಮಕ್ಕಳಿದ್ದಾರೆ, ಆದರೆ ಅವರೆಲ್ಲ ಸ್ಕೂಲ್ಗೆ ಹೋಗಿದ್ದಾರಲ್ವ, ಇನ್ನೂ ಬಂದಿಲ್ಲ. ಹಾಗಾಗಿ ಇವನು ಒಬ್ಬನೇ ಆಟ ಆಡ್ತಾಯಿದ್ನಲ್ವ, ನಾನು ಸ್ವಲ್ಪ ಇವನ ಜೊತೆ ಬಾಲ್ ಆಡ್ತಾಯಿದ್ದೆ. ನೋಡಿ, ಇದು ಕಲ್ಯಾಣ ಮಂಟಪ, ತಿರುಪತಿ ತಿರುಮಲ ಕಲ್ಯಾಣ ಮಂಟಪ. ಇಲ್ಲಿ ಅವಾಗವಾಗ ಫಂಕ್ಷನ್ನು, ಮದುವೆ ಆ ಥರ ನಡೆಯುತ್ತೆ. ಇದು ಸ್ಕೂಲು, ಚಿಕ್ಕದೇ ಸ್ಕೂಲು, ಪ್ರೈಮರಿ ಸ್ಕೂಲು. ಇಲ್ಲಿ ನಾನು ಅಜ್ಜಿ ಎಲ್ಲ ಕೂತ್ಕೊಂಡು ಮಾತಾಡ್ತಿದ್ವಲ್ಲ, ಇವ್ರು ಕೂಡ ಬಂದರು. ಇವರು 5th ಫ್ಲೋರಲ್ಲಿ ಇರ್ತಾರೆ. ನಾವು ಮಾತಾಡ್ತಿದ್ವಲ್ಲ, ಹಾಗೆ ಇವರು ಕೂಡ ಟೈಮ್ ಪಾಸ್ಗೆ ಅಂತ ಬಂದರು. ಎಲ್ಲರೂ ಕೂತ್ಕೊಂಡು ಮಾತಾಡ್ತಾಯಿದ್ದೀವಿ. ನೋಡಿ, ಸ್ಕೂಲಿಂದನೂ ಕೂಡ ಮಕ್ಕಳು ಬಂದರು. ಇವನು ಅವ್ರ ದೊಡ್ಡ ಮಗ, ಇನ್ನೊಬ್ಬ ನಮ್ಮ ಪಾಪನ ಜೊತೆ ಆಟ ಆಡ್ತಾ ಇದ್ದಾನಲ್ಲ, ಅವನು ಚಿಕ್ಕವನು. ಇವಾಗ ನಾನು ಶಾಪ್ಗೆ ಹೋಗೋಕ್ಕೆ ಅಂತ ಕೆಳಗಡೆ ಬಂದ್ನಲ್ವ, ಸ್ವಲ್ಪ ಹೊತ್ತು ಹಾಗೆ ಕೂತ್ಕೊಂಡು ಮಾತಾಡ್ತಾಯಿದ್ವಿ. ನೋಡಿ, ಇನ್ನೊಂದು ಹುಡುಗಿ ಕೂಡ ಬಂತು. ಇವಳ ಹೆಸರು ತನುಜ, ನಮ್ಮನೆ ಪಕ್ಕದಲ್ಲೇ ಇರ್ತಾಳೆ ಇವಳು. ಇವಳದು 3rd floor. ಬಂದ್ಬಿಟ್ಟು ನಾವೆಲ್ಲ ಕೂತಿದ್ರೆ ಡೈರೆಕ್ಟ್ ನಮ್ಮ ಹತ್ರನೇ ಬಂದಿದ್ದಾಳೆ, ಏನೋ ಮೀಟಿಂಗ್ ಮಾಡ್ತಾಯಿದ್ದಾರೆ ಅಂತಂದ್ಬಿಟ್ಟು ಬಂದು ಸ್ಪೆಷಲಾಗಿ ಹಾಯ್ ಕೂಡ ಮಾಡಿದ್ಲು, ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ ಅಂತ ಗೊತ್ತಾದ ಮೇಲೆ. ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿಕೊಂಡು ಎಲ್ಲ ಮೀಟಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ಶಾಪ್ಗೆ ಹೋದೆ. ನೋಡಿ, ಇವನೇ ಆಟ ಆಡ್ತಾಯಿದ್ದಾನೆ. ನಮ್ಮ ಪಾಪುಗಿಂತ 4 ದಿನಕ್ಕೆ ಚಿಕ್ಕವನು ಇವನು. ಎಲ್ಲರ ಕೈಲೂ ಒಂದೊಂದು ಸಾರಿ ಹಾಯ್ ಮಾಡಿಸ್ತಾ ಇದ್ದೀನಿ. ಹಾಯ್ ಮಾಡು ಅಂತ ಹೇಳಿದ್ರೆ ಬಂದು ಹಿಂದಗಡೆಯಿಂದ ಹಾಯ್ ಮಾಡ್ತಾಯಿದ್ದೆ. ಇವನು ಕೂಡ ಹಾಯ್ ಮಾಡ್ತಾಯಿದ್ದಾನೆ. ಇವತ್ತಿನ vlog ಇದಾಗಿತ್ತು ಫ್ರೆಂಡ್ಸ್. ನಿಮ್ಮೆಲ್ರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.